Welcome back to our channel. ಇವತ್ತು ನಾನು ಅಡಿಕೆ ಗಿಡದಲ್ಲಿ ಕಳೆ ಹೊಡೆಯೋಣ ಅಂತ ಹೇಳಿ ಬ್ರಷ್ ಕಟರ್ನ ತಗೊಂಡು ಹೋಗ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಲಾಸ್ಟು ನಾನು ರೋಟ್ರಿ ಹೊಡೆಸಿದಾಗ ಗದ್ದೆ ಭಾಗದಲ್ಲಿ ಸ್ವಲ್ಪ ನೀರು ತುಂಬ್ಕೊಂಡಿತ್ತು. ಹಂಗಾಗಿ ಅಲ್ಲಿ ರೋಟ್ರಿ ಹೊಡೆಯೋದಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ಅಲ್ಲಿ ಶುಂಠಿ ಮೋಟು ಮತ್ತು ಮುಟ್ಟಿದ ಮುನಿ ಜಾಸ್ತಿ ಬೆಳ್ಕೊಂಡಿದೆ. ಬ್ರಷ್ ಕಟರಲ್ಲಿ ಇವಾಗ ಕಳೆ ಹೊಡೆಯೋಣ ಅಂತ ಹೇಳಿ ತಗೊಂಡೋಗ್ತಾ ಇದ್ದೀನಿ. ಅದರ ಅನುಭವ ಹೇಗಿತ್ತು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ವೈರ್ನ ಹಾಕೊಂಡು ಪೆಟ್ರೋಲು ಕೂಡ 2 ಲೀಟ್ರು ಪೆಟ್ರೋಲ್ನು ಕೂಡ ತಂದಿದ್ದೆ. 2 ಲೀಟ್ರು ಪೆಟ್ರೋಲಲ್ಲಿ ಒಂದು ಅರ್ಧ ಲೀಟ್ರು ಮಾತ್ರ ಹಾಕ್ತೆ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಸಂಜೆ ಆಗಿತ್ತು. ಇವಾಗ ಹಾಕೊಂಡ ಅಂದರೆ ಅದನ್ನು ಫುಲ್ಲು ಖಾಲಿ ಮಾಡೋವರೆಗೂ ಹೊಡಿಬೇಕು. ಇಲ್ಲ ಅಂತ ಹೇಳಿದ್ರೆ ಪೆಟ್ರೋಲ್ನ ಮತ್ತೆ ರಿಮೂವ್ ಮಾಡಬೇಕಾಗ್ತದೆ. ಯಾಕೆ ಮಿಷಿನಲ್ಲಿ ಪೆಟ್ರೋಲ್ನ ಹಂಗೆ ಬಿಟ್ಟರೆ ಕಾರ್ಬ್ರೇಟ್ ಹೋಗ್ತದೆ ಅಂತ ಹೇಳಿ ಅದರಲ್ಲಿ ಪೆಟ್ರೋಲ್ನ ರಿಮೂವ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಪೆಟ್ರೋಲ್ ಖಾಲಿ ಆಗೋವರೆಗೂ ಮಿಷಿನ್ನ ಹೊಡಿಬೇಕಾಗ್ತದೆ. ಪೆಟ್ರೋಲ್ನ ಹಾಕಂತಿದ್ದಾಗೇನೆ ಇಲ್ಲಿ ಸ್ವಿಚ್ಚನ್ನು ಆನ್ ಮಾಡ್ಕೊಬೇಕು. ಆಫ್ ಇದ್ದರೆ ಸ್ಟಾರ್ಟ್ ಆಗೋದಿಲ್ಲ. ಹಂಗಾಗಿ ಮೇಲ್ಗಡೆ ಇದ್ದರೆ ಆಫ್ ಆಗಿರುತ್ತೆ, ಕೆಳಗಡೆಗೆ ಹಾಕೊಬೇಕು ಆನ್ಗೆ. ಅದೇ ರೀತಿ ಇಲ್ಲಿ ಕೋಲ್ಡ್ ಸ್ಟಾರ್ಟ್ ಅನ್ನೋ ಕಡೆಗೆ ಹಾಕೊಬೇಕಾಗ್ತದೆ. ಅದಾದಮೇಲೆ ಕೆಳಗಡೆ ಒಂದು ಬಟನ್ ಕಾಣ್ತಾ ಇದೆ ನೋಡಿ, ಪ್ರೆಸ್ ಮಾಡ್ತಾ ಇರೋವಂಥದ್ದು. ಅದನ್ನು ಒಂದು 4-5 ಸಲ ಒತ್ತಬೇಕು. ಯಾಕೆ ಅಂದರೆ ಹೇಳಿದ್ರೆ ಪೆಟ್ರೋಲ್ನ ಫುಲ್ಲು ಖಾಲಿ ಮಾಡಿರೋದ್ರಿಂದ ಅದು ಪೆಟ್ರೋಲು ಪೈಪಿಲಿ ಮತ್ತು ಇಂಜಿನ್ಗೆ ಪಾಸ್ ಆಗಿರೋದಿಲ್ಲ. ಅಲ್ಲಿ ಒತ್ತೋದ್ರಿಂದ ಒಳಗಡೆಗೆ ಪೆಟ್ರೋಲು ಹೋಗ್ತದೆ. ಅದಾದಮೇಲೆ ಇವಾಗ ಏನು ನಾನು ತೋರಿಸೋದ್ನಲ್ಲ, ಅದನ್ನು ಇಟ್ಕೊಂಡು ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಅದಾದಮೇಲೆ ಕೋಲ್ಡ್ ಸ್ಟಾರ್ಟಿಂದ ಕೆಳಗಡೆಗೆ ಬಟನ್ನ ಹಾಕೊಬೇಕು. ಇಲ್ಲ ಕೋಲ್ಡ್ ಸ್ಟಾರ್ಟ್ ಇಲ್ಲೇ ಇದ್ದರೆ ಎಷ್ಟು ಲೀಟ್ರ್ ಕೊಡ್ತಿದ್ದಾಗೆಲ್ಲೇ ಮಿಷಿನ್ನು ಆಫ್ ಆಗುತ್ತೆ. ನೋಡಿ, ಈ ರೀತಿ ಎಲ್ಲ ಮುಟ್ಟಿದ ಮುನಿ ಬೆಳ್ಕೊಂಡಿತ್ತು. ಮುಟ್ಟಿದ ಮುನಿನ ಕೈಲಿ ಕುಯ್ದಾಕೋದಕ್ಕೂ ಆಗೋದಿಲ್ಲ, ಯಾಕೆ ಅಂದರೆ ಎಲ್ಲ ಚುಚ್ಚುತ್ತೆ. ಮುಟ್ಟಿದ ಮುನಿಗೆ ಬೆಸ್ಟ್ ಆಪ್ಷನ್ ಅಂತ ಹೇಳಿದ್ರೆ ಬ್ರಷ್ ಕಟ್ಟರು. ಒಂದು 35ರಿಂದ 40 ನಿಮಿಷ ಹೊಡೆದಾದ್ಮೇಲೆ ನೋಡಿ ಈ ರೀತಿ ಕಾಣ್ತಾ ಇತ್ತು ತೋಟ. ಇದು ಲಾಸ್ಟ್ ವರ್ಷ ಹಾಕಿದ ಅಡಿಕೆ. ಇವತ್ತಿಗೆ ಸಾಕಿಷ್ಟು ಅಂತ ಹೇಳಿ ಆಕಾಶ ನೋಡಿದ್ರೆ ಆಲ್ರೆಡಿ ಸೂರ್ಯ ಮುಣುಗ್ತಾ ಇದ್ದ.
ಸರಿ ಅಂತ ಹೇಳಿ ಮನೆ ಕಡೆ ಬಂದೆ. ಬೆಳಗ್ಗೆ ಎದ್ದು ಹೋದ್ರೆ 2 ತಿಂಗಳಿಂದಗಡೆ ರೋಟ್ರಿ ಹೊಡೆದಿರೋವಂಥ ಅಡಿಕೆ ಗಿಡದಲ್ಲೆಲ್ಲನೂ ಕೂಡ ಇದಾದ ಕರೆ ಹೂಗಾಗಿತ್ತು. ಇದು ನಾವು ನಡ್ಕೊಂಡು ಹೋದ ಅಂತ ಹೇಳಿದ್ರೆ ಎಲ್ಲನೂ ಕೂಡ ಪ್ಯಾಂಟ್ಗೆ ಚಡ್ಡಿಗೆ ಎಲ್ಲ ಚುಚ್ಕೊಂತದೆ. ಅದನ್ನು ಕಿತ್ತಾಕದೆ ಒಂದೊಂದು ದಿನ ಆಗ್ತದೆ. ಮತ್ತು ಇದು ಬೀಜ ಆದರೆ ತಿರ್ಗಾ ಮತ್ತೆ ನೆಕ್ಸ್ಟ್ ವರ್ಷ ತುಂಬ ಹುಡ್ತದೆ ಅಂತ ಹೇಳಿ ಇದನ್ನು ಕೂಡ ತಲೆ ತಲೆ ಮಾತ್ರ ಹೊಡೆದು ಬಿಡೋಣ. ಈ ಬೇಸಿಗೆಯಲ್ಲಿ ಫುಲ್ಲು ಕೆಳಗಡೆ ತಗೋ ಹೊಡೆದ್ರೆ ವಾಟ್ರೆಲ್ಲ ಡ್ರೈ ಆಗ್ತದೆ, ಬೇಡ ಅಂತ ಹೇಳಿ ಕಳೆ ಹೊಡೆಯೋದು ಬೇಡ ಅಂದ್ಕೊಂಡಿದ್ದೆ. ಆದರೆ ಇದು ನೋಡಿದ್ರೆ ಆಗಿರೋ ಬೀಜ ನೋಡಿದ್ರೆ ಎಷ್ಟು ಹುಟ್ಟುತ್ತೋ ನೆಕ್ಸ್ಟ್ ವರ್ಷ ಅಂತ ಹೇಳಿ ತೆನೆ ಆಗಿತ್ತಲ್ಲ, ತೆನೆ ಮಾತ್ರನೇ ಕಟ್ ಮಾಡ್ತಾ ಬಂದೆ. ಈ ಕಳೆನ ಹೊಡಿಬೇಕಾದ್ರೆ ಸೇಫ್ಟಿ ಭಾರಿ ಇಂಪಾರ್ಟೆಂಟು. ಯಾಕೆ ಅಂತ ಹೇಳಿದ್ರೆ ಆ ವೈರು ಭಾರಿ ಫಾಸ್ಟಾಗಿ ತಿರುಗೋದ್ರಿಂದ ಆ ಕಟ್ಟ ಕೆಳಗಡೆ ಇರುವಂಥ ಕಲ್ಲು ಮತ್ತು ಕಟ್ಟಾದಂಥ ಕಸ ಎರಡೂ ಕೂಡ ಕಾಲಿಗೆ ಮತ್ತು ಮಖಕ್ಕೆಲ್ಲ ಬಂದು ಹೊಡೆಯುತ್ತೆ. ಹಾಗಾಗಿ ಕಾಲಿಗೆ ಸೇಫ್ಟಿ ಶೂನನ್ನು ಧರಿಸಿ ಮತ್ತು ತಲೆಗೆ ನೀವು ಏನು ಹೆಲ್ಮೆಟನ್ನು ಕೊಟ್ಟಿರ್ತಾರೆ ಆ ಹೆಲ್ಮೆಟನ್ನು ಹಾಕೊಂಡೇ ಹೊಡೀರಿ, ಇಲ್ಲಾಂದರೆ ಕಣ್ಣಿಗೆ ಭಾರಿ ತೊಂದರೆ ಆಗ್ತದೆ. ಗಾಗಲಿದ್ದರೆ ಗಾಗಲ್ಲು ಕೂಡ ಹಾಕೊಳ್ಳಿ. ಕಂಪ್ಲೀಟ್ಲಿ ತೋಟನ ಹೊಡೆಯೋದಕ್ಕೆ ಒಂದು 2 ಅವರ್ ಆಯಿತು. 2 ಅವರ್ ಹೊಡೆದಾದ್ಮೇಲೆ ಇವಾಗ ಯಾವ ರೀತಿ ಕಾಣ್ತಾ ಇದೆ ನೋಡಿ ತೋಟ. ಕಳೆನ ಹೊಡೆದೆಲ್ಲ ಆದಾದಮೇಲೆ ಮಿಷಿನನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಇಲ್ಲ ಅಂದ್ರೆ ಹಂಗೆ ಇಟ್ಟ ಅಂತ ಹೇಳಿದ್ರೆ ಎಲ್ಲ ರೆಸ್ಟ್ ಹಿಡ್ದಂಗೆ ಆಗುತ್ತೆ, ಮತ್ತು ಹಂಗೆ ಎಲ್ಲ ಕಚ್ಕೊಳುತ್ತೆ. ಒಳಗಡೆ ಬೇರಿಂಗ್ಸು ನೆಕ್ಸ್ಟು ಟೈಮ್ ಹೊಡಿಬೇಕಾದ್ರೆ ಸ್ಟ್ರಕ್ ಆದಂಗೆ ಆಗುತ್ತೆ. ಮಿಷಿನ್ನೆಲ್ಲ ಕ್ಲೀನ್ ಮಾಡಿ ಆದಾದಮೇಲೆ ನನ್ನ ಚಡ್ಡಿ ನೋಡಿದ್ರೆ ಆಲ್ರೆಡಿ ಎಲ್ಲ ಕರೆ ಹೋಗಿ ಕಚ್ಕೊಂಬಿಟ್ಟಿದ್ದು. ಅವನ್ನೆಲ್ಲ ಕಿತ್ತಾಕದೆ ಅರ್ಧ ಗಂಟೆ ಆಯಿತು. ಅದನ್ನೆಲ್ಲ ಕಿತ್ತಿ ಹಾಕಿ ಮನೆಗೆ ಬರೋ ಅಷ್ಟೊತ್ತಿಗೆ ಆಲ್ರೆಡಿ 1 o'clock ಆಗಿತ್ತು. ಇದಾಗಿತ್ತು ಇವತ್ತಿನ ವಿಡಿಯೋ. ಇದು ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.